ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು ಒಂದು ಇನ್ನೊವ ಕ್ರಿಸ್ತ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು ಇನ್ನೊವ ಕ್ರಿಸ್ತ ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನೋ sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವೀಡಿಯೋ ಮಾಡಿ ಯೂಟ್ಯೂಬು ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ sale ಆಗೋ ಥರ ಮಾಡಿಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಹೇಳಿ ಸರ್, ಯಾವ್ದು ಸರ್ ಗಾಡಿ ಅದು?
Innova Crysta sir.
Toyota Innova Crysta.
ಹ್ಞೂ.
Okay, model sir?
Sir, nineteen ಮಾಡಲು.
ನೈನ್ಟೀನ್, ಎರಡು ಸಾವಿರದ ಹತ್ತೊಂಬತ್ತು ಮಾಡಲಾ?
ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, G variant.
G version, okay. Owner ಎಷ್ಟು ಜನ ಸರ್?
ಹ್ಞೂ ಸರ್, ಸೆಕೆಂಡ್ ಓನರ್ ಆಗಿದೆ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಗಾಡಿ one twenty five.
One twenty five ಅಂದರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಓಡಿದೆ.
ಹಾಂ, ಹೌದು ಹೌದು ಸರ್.
ಡೀಸೆಲ್ ಅಲ್ವ ಸರ್ ಅದು?
ಹಾಂ, ಡೀಸೆಲ್ ಗಾಡಿ ಸರ್.
ಓಕೆ, ಗಾಡಿದು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ರನ್ನಿಂಗ್ ಇದೆ sir, bumper to bumper insurance ಇದೆ. ಇನ್ನು ಎಕ್ಸ್ಟ್ರಾ ಫಿಟ್ಟಿಂಗ್ ಕಮ್ಮಿ ಒಂದು ನಲ್ವತ್ತು ಸಾವಿರ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಸರ್ ಗಾಡಿ.
ಹಾಂ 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 ಓಕೆ, ಟೈರ್ಗಳು ಹೆಂಗಿದಾವೆ ಸರ್?
ಟೈರ್ ಇದೆ ಸರ್, ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
Fifty percent.
ಹ್ಞೂ.
ಓಕೆ, ಗಾಡಿ ಏನು ಟಿಂಕರ್ ಕೆಲಸ ಯಾವುದೂ ಇಲ್ಲ?
ಏನಿಲ್ಲ ಸರ್, ಗಾಡಿ ಏನಿಲ್ಲ, ಚೆನ್ನಾಗಿದೆ.
ಓಕೆ, ಈಗ ಗಾಡಿ ಹೆಂಗಾರೆ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಇಂಜಿನ್ನು?
ಡ್ಯಾಮೇಜು ಡೆಂಟ್ ಏನಿಲ್ಲ. ಇಂಜಿನ್ ಎಲ್ಲ ಚೆನ್ನಾಗಿದೆ, ರನ್ನಿಂಗು ಚೆನ್ನಾಗಿದೆ ಸರ್.
ಓಕೆ, ಈಗ ತೊಗೊಂಡು ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಂಬೋದು, ಏನು ಸಮಸ್ಯೆ ಇಲ್ಲ?
ಹ್ಞೂ. ಓ ಓಡಿಸಿ ಸರ್, ಏನು ಸಮಸ್ಯೆ ಇಲ್ಲ.
ಗಾಡಿ ಮೇಲೆ ಫೈನಾನ್ಸ್ಗಳು ಏನಾದರೂ ಇದೆಯಾ?
ಇಲ್ಲ ಸರ್, ಏನಿಲ್ಲ.
ಫುಲ್ ಕ್ಯಾಶಲ್ಲಿ ಇದೆಯಾ?
ಫುಲ್ ಕ್ಯಾಶಲ್ಲಿದೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಹಾಂ, ಡಾಕ್ಯುಮೆಂಟ್ಸ್ ಇದೆ ಸರ್.
ಓಕೆ, ಇವಾಗ ಗಾಡಿ ಇರೋದೆಲ್ಲಿ ಸರ್ ಇದು?
ಎಲ್ಲ ರನ್ನಿಂಗ್. ಸರ್, ಗಾಡಿ ಈಗ ಬಳ್ಳಾರಿ ಇದೆ ಸರ್.
ಬಳ್ಳಾರಿ ಸಿಟಿನಾ?
ಹ್ಞೂ ಹ್ಞೂ. ಹಾಂ, ಬಳ್ಳಾರಿ ಸಿಟಿ.
ಓಕೆ ಸರ್, ಏನು ಹೇಳ್ತೀರಾ ಗಾಡಿ ರೇಟು?
ಇದೆ ಸರ್, ಹದಿನೈದು ನಲ್ವತ್ತು, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋಣ ಅಂತ ಹೇಳಿ ಸರ್.
ಹದಿನೈದು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತಾ?
ಹೌದು ಹೌದು ಸರ್.
ಓಕೆ, ನಂಬರ್ ಇದೆ ಹಾಕಿಲ್ಲ?
ಹಾಂ, ನಂಬರ್ ಇದೆ, ನಂಬರ್ ಆಗಿದೆ ಸರ್.
ಸರಿ ಸರ್, ಓಕೆ.